ನಾಯಕತ್ವದ ಗುಣ ಬೆಳೆಸಿಕೊಳ್ಳುವ ಮೂಲಕ ಯಶಸ್ವಿ ಜೀವನ ರೂಪಿಸಿಕೊಳ್ಳಲು ಎನ್ಎಸ್ಎಸ್ ಶಿಬಿರಗಳು ಮಹತ್ವದ ಸಾಧನ. ಡಾಕ್ಟರ್ ಶುಭಾ ಮರವಂತೆ ಅಭಿಮತ. Hosanagara ಶಿವಮೊಗ್ಗ ಜಿಲ್ಲೆಯ Hosanagara ತಾಲೂಕು ಹೊಂಬುಜ ಕ್ಷೇತ್ರದ ಸಮಟಗಾರು ಹಿರಿಯ ಪ್ರಾಥಮಿಕ ಪಾಠಶಾಲೆಯ ನಾಟ್ಯರಾಣಿ ಶಾಂತಲೆ ಸಭಾಭವನದಲ್ಲಿ ನಡೆದ Hosanagara ಕೊಡಚಾದ್ರಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ರಾಷ್ಟೀಯ ಸೇವಾ ಯೋಜನೆ ಒಂದು ಮತ್ತು ಎರಡರ ಎನ್ಎಸ್ಎಸ್ ಶಿಬಿರದ ಸಮಾರೋಪ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡು ಮಾತನಾಡಿದ ಕುವೆಂಪು ವಿಶ್ವವಿದ್ಯಾನಿಲಯದ ರಾಷ್ಟೀಯ ಸೇವಾ ಯೋಜನೆಯ ಕಾರ್ಯಕ್ರಮ ಸಂಯೋಜನಾಧಿಕಾರಿ ಡಾಕ್ಟರ್ ಶುಭಾ ಮರವಂತೆ, ಜೀವನ ರೂಪಿಸಿಕೊಳ್ಳಲು ರಾಷ್ಟೀಯ ಸೇವಾ ಯೋಜನಾ ಶಿಬಿರಗಳು ಮಹತ್ತರದ ಸಾಧನವಾಗಿದೆ. ಇಲ್ಲಿ ನಡೆದ ಶಿಬಿರ ಪರಿಪೂರ್ಣತೆ ಹೊಂದಿದ್ದು ವಿದ್ಯಾರ್ಥಿಗಳ ಮುಂದಿನ ಜೀವನ ಮಟ್ಟಕ್ಕೆ ದಾರಿದೀಪವಾಗಿದೆ ಎಂದು ಹಾರೈಸಿದರು. ಕೊಡಚಾದ್ರಿ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಕೆ ಉಮೇಶ್ ಅಧ್ಯಕ್ಷತೆ ವಹಿಸಿದ್ದ ಸಮಾರಂಭದಲ್ಲಿ ಸಮಾರೋಪ ಭಾಷಣ ಮಾಡಿದ ತೀರ್ಥಹಳ್ಳಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲೆ ಡಾಕ್ಟರ್ ಕೆಸಿ ಸೌಮ್ಯ ಶಿಬಿರಾರ್ಥಿಗಳ ಸಾಧನೆಗೆ ಮೆಚ್ಚುಗೆ ವ್ಯಕ್ತಪಡಿಸಿ, ಅಮೂರ್ತ ಸ್ವರೂಪದಿಂದ ಮೂರ್ತ ಸ್ವರೂಪಕ್ಕೆ ಕೊಂಡೊಯ್ಯುವುದೇ ರಾಷ್ಟೀಯ ಸೇವಾ ಯೋಜನೆಯ ಉದ್ದೇಶವಾಗಿದೆ ಎಂದು ಪ್ರೇರಕ ಶಕ್ತಿ ಹಾಗೂ ಪ್ರೇರಣೆಯಿಂದ ಉತ್ತಮ ಬದುಕನ್ನ ರೂಪಿಸಿಕೊಳ್ಳುವಂತೆ ಶಿಬಿರಾರ್ಥಿಗಳಿಗೆ ಸಲಹೆ ನೀಡಿದರು. ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಸುಮಂಗಲಾ ದೇವರಾಜ್ ಮಮಟಗಾರಿ, ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯಿನಿ ರತ್ನಕುಮಾರಿ ಅಂಬಿಕಾ, ಎಸ್ಡಿಎಂಸಿ ಅಧ್ಯಕ್ಷ ಎಂಎಸ್ ಮಹೇಶ್, ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷ ಈಶ್ವರ್ ಗೌಡ, ನಿವೃತ್ತ ಉಪನ್ಯಾಸಕರು, ಶಿಕ್ಷಣ ತಜ್ಞರಾದ ಗುರೂಜಿ ಶ್ರೀಧರ್ ಮೂರ್ತಿ, ಸಿಆರ್ಪಿ ದೀಪಾ ಕೊಡಚಾದ್ರಿ, ಕಾಲೇಜಿನ ಇತಿಹಾಸ ಉಪನ್ಯಾಸಕ ಡಾಕ್ಟರ್ ಪ್ರಭಾಕರ್ ಸಾಧನ್ ಲೋಕೇಶ್ ವೇದಿಕೆಯಲ್ಲಿ ಉಪಸ್ಥಿತರಿದ್ದು ಮಾತನಾಡಿ, ಶಿಬಿರಾರ್ಥಿಗಳು ಉತ್ತಮ ವಾತಾವರಣದಲ್ಲಿ ರಾಷ್ಟೀಯ ಸೇವಾ ಯೋಜನಾ ಸಪ್ತಾಹದಲ್ಲಿ ಭಯ ಆತಂಕದೊಂದಿಗೆ ಪಾಲ್ಗೊಂಡಿದ್ದು, ಈಗ ಮದುಮಗಳು ತವರು ಮನೆಯಿಂದ ಗಂಡನ ಮನೆಗೆ ಹೋಗುವ ರೀತಿಯಲ್ಲಿ ಹೋಗುತ್ತಿರುವುದು ಭಾಸವಾಗುತ್ತಿದೆ ಎಂದು ಅಭಿಪ್ರಾಯಿಸಿದರು. ಶಿಬಿರಾರ್ಥಿಗಳು ಮಾತನಾಡಿ, ಶಿಬಿರದಲ್ಲಿ ಒಂದು ತುಂಬು ಕುಟುಂಬದಂತೆ ಇದೀಗ ಶಿಬಿರ ಮುಗಿಸಿ ಹೊರಟಿರುವುದು ತೀವ್ರ ಆತಂಕಕ್ಕೆ ಎಡೆ ಮಾಡಿದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ನಾಗವೇಣಿ ಕೆಆರ್ ಪ್ರಾರ್ಥಿಸಿದರು. ಶಿಬಿರ ನಾಗವೇಣಿ ಕೆಆರ್ ಪ್ರಾರ್ಥಿಸಿದ್ರು. ಶಿಬಿರಾಧಿಕಾರಿ ರಾಕೇಶ್ ಸ್ವಾಗತಿಸಿದ್ರು. ವರ್ಷಿತಾ ಸುಬ್ರಹ್ಮಣ್ಯ ಕಾರ್ಯಕ್ರಮವನ್ನ ನಿರೂಪಿಸಿದ್ರು. ಶಿಬಿರಾಧಿಕಾರಿ ಕೆಎಸ್ ಮೇದಿನಿ ಆಭಾರ ಮನ್ನಿಸಿದ್ರು. Bureau report Udupi S Sadananda, Hosanagara.
Kanaka T V Kannada ಸುದ್ದಿ, ನಿಮ್ಮದು ಧ್ವನಿ ನಮ್ಮದು.
ನಿಮ್ಮ ಯಾವುದೇ ಸುದ್ದಿ ಹಾಗೂ ಜಾಹೀರಾತು ನೀಡಲು ಹಾಗೂ ರಾಜ್ಯಾದ್ಯಂತ ಪ್ರತಿ ಜಿಲ್ಲೆ ಹಾಗೂ ತಾಲೂಕಾ ಭಾಗದಲ್ಲಿ ಮಹಿಳೆಯರು ಹಾಗೂ ಪುರುಷರು ಬೇಕಾಗಿದ್ದಾರೆ. ಆಸಕ್ತರು ಕೂಡಲೇ ಕರೆ ಮಾಡಿ ಒಂಬತ್ತು ಮೂರು ಎಂಟು ಸೊನ್ನೆ ಆರು ಆರು ಒಂದು ಎಂಟು ಐದು ಮೂರು.
ದುಡಿಯಲು ನಿಂತರೆ ಹಣ, ಹೆಸರು, ಗೌರವ, ಸ್ಥಾನಮಾನ ಎಲ್ಲವೂ ದೊರೆಯುತ್ತದೆ. ಎಲ್ಲಕ್ಕಿಂತ ಹೆಚ್ಚಾಗಿ ನೆಮ್ಮದಿ ದೊರೆಯುತ್ತದೆ. ಅಂತಹ ಶ್ರಮವನ್ನು ಉಸಿರಾಗಿಸಿಕೊಂಡು ದುಡಿಮೆಯೇ ಗರಿಮೆ ಎಂದು ಸಾರುವ ಒಂದು ಯೋಜನೆ ಎನ್ಎಸ್ಎಸ್. ಈ ರಾಷ್ಟ್ರೀಯ ಸೇವಾ ಯೋಜನೆಯ ವಾರ್ಷಿಕ ವಿಶೇಷ ಶಿಬಿರವು ಎನ್ಎಸ್ಎಸ್ ಘಟಕದ ಹೃದಯವಿದ್ದಂತೆ. ಏಳು ದಿನಗಳ ಕಾಲ ನಡೆಯಲ್ಪಡುವ ಈ ಶಿಬಿರವು ಸ್ವಯಂ ಸೇವಕರ ವ್ಯಕ್ತಿತ್ವವನ್ನು ಗಟ್ಟಿಯಾಗಿಸುವ, ತನ್ಮೂಲಕ ಸಮಾಜಮುಖಿಯಾಗಿ ಜೀವಿಸುವಂತೆ ಮಾಡುವ ಕಾಯಕಲ್ಪವಾಗಿದೆ. ಕೊಡಚಾದ್ರಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು Hosanagaraದ ಎನ್ಎಸ್ಎಸ್ ಘಟಕದ ವಾರ್ಷಿಕ ವಿಶೇಷ ಶಿಬಿರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನ್ನು Hosanagara ತಾಲೂಕಿನ ಹುಂಚ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸಮಟಗಾರಿನಲ್ಲಿ ದಿನಾಂಕ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದರಿಂದ ಆರು ಮೂರು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಆರು ಮೂರು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ನೆರವೇರಿಸಲಾಯಿತು. ಈ ಬಾರಿಯ ಎನ್ಎಸ್ಎಸ್ ಕಾರ್ಯಕ್ರಮಾಧಿಕಾರಿಗಳಾದ ಶ್ರೀ ರಾಕೇಶ್ ಹಾಗೂ ಶ್ರೀಮತಿ ಮೇದಿನಿ ಕೆಎಸ್ ಶಿಬಿರಾಧಿಕಾರಿಗಳಾಗಿದ್ದರು. ಸಹ ಶಿಬಿರಾಧಿಕಾರಿಗಳಾಗಿ ಶ್ರೀ ಸುಬ್ರಹ್ಮಣ್ಯ, ಶ್ರೀ ಗುರುಮೂರ್ತಿ ಹಾಗೂ ಶ್ರೀಮತಿ ಸಾಧನಾ ಪಿ ನಾಯ್ಕ್ ಶಿಬಿರದಲ್ಲಿ ಕಾರ್ಯನಿರ್ವಹಿಸಿದರು. ದಿನಾಂಕ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದರ ಸೋಮವಾರದಂದು ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಕೊಡಚಾದ್ರಿ ಕಾಲೇಜಿನಿಂದ ಪ್ರಯಾಣ ಆರಂಭಿಸಿ ಹನ್ನೊಂದು ಗಂಟೆಗೆ ಸಮಟಗಾರಿಗೆ ಬಂದು ಶಾಲೆಯ ಮಕ್ಕಳು, ಶಿಕ್ಷಕರು ಹಾಗೂ ಎಸ್ಡಿಎಂಸಿಯವರಿಂದ ಸೃಜನಶೀಲವಾದ ಕಿರೀಟ ಧರಿಸಿಕೊಳ್ಳುವ ಮೂಲಕ ಸ್ವಾಗತ ಪಡೆದರು. ನಂತರ ಮುಖ್ಯ ಶಿಕ್ಷಕರಾದ ಶ್ರೀಮತಿ ರತ್ನಾಕುಮಾರಿಯವರು ಧ್ವಜಾರೋಹಣ ನೆರವೇರಿಸಿದರು. ಇದಾದ ಬಳಿಕ ನೂರು ಸ್ವಯಂ ಸೇವಕರನ್ನು ಆರು ತಂಡಗಳಲ್ಲಿ ವಿಂಗಡಿಸಿ ತಂಡದ ನಾಯಕ ನಾಯಕಿಯರನ್ನು ಆಯ್ಕೆ ಮಾಡಿ ದೈನಂದಿನ ಕಾರ್ಯ ಹಂಚಿಕೆ ಮಾಡಲಾಯಿತು. ಭದ್ರಾ, ಕಾವೇರಿ, ಶರಾವತಿ, ತುಂಗಾ, ಕುಮುದ್ವತಿ, ವರದ ಈ ಹೆಸರುಗಳನ್ನು ನೀಡಲಾಯಿತು. ಈ ಕಾರ್ಯಕ್ಕೆ ರಾಷ್ಟ್ರೀಯ ಸೇವಾ ಯೋಜನೆಯ ಸಲಹಾ ಸಮಿತಿಯ ಸದಸ್ಯರಾದ ಶ್ರೀಮತಿ ಪ್ರತಿಮಾ ಹಾಗೂ ಉಪನ್ಯಾಸಕರಾದ ಶ್ರೀ ಮಹೇಶ್ ರವರು ಸಹಕರಿಸಿದರು. ಸಂಜೆಯ ಉದ್ಘಾಟನಾ ಸಮಾರಂಭದಲ್ಲಿ ಕಾಲೇಜಿನ ಪ್ರಾಂಶುಪಾಲರಾದ ಮಾನ್ಯ ಡಾಕ್ಟರ್ ಉಮೇಶ್ ಕೆ ಸರ್ ಅವರ ಅಧ್ಯಕ್ಷತೆಯಲ್ಲಿ ಗ್ರಾಮ ಪಂಚಾಯಿತಿ ಹುಂಚ ಅಧ್ಯಕ್ಷರಾದ ಶ್ರೀಮತಿ ಸುಮಂಗಲಾ ದೇವರಾಜ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಶ್ರೀ ಕೃಷ್ಣಮೂರ್ತಿ ಎಚ್ಆರ್, ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾದ ಶ್ರೀ ಮೋಹನ್ ಎಂಎಸ್, ಮುಖ್ಯ ಶಿಕ್ಷಕರಾದ ಶ್ರೀಮತಿ ರತ್ನಕುಮಾರಿ, ನಿವೃತ್ತ ಉಪನ್ಯಾಸಕರಾದ ಶ್ರೀ ಶ್ರೀಧರಮೂರ್ತಿ ಹಾಗೂ ಕಾಲೇಜಿನ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಶ್ರೀಪತಿ ಕೆ ವೇದಿಕೆಯಲ್ಲಿದ್ದು ಕಾರ್ಯಕ್ರಮ ನೆರವೇರಿಸಿದರು. ಶಿಬಿರಾಧಿಕಾರಿಗಳು, ಸಹ ಶಿಬಿರಾಧಿಕಾರಿಗಳು ಕಾರ್ಯಕ್ರಮವನ್ನು ರೂಪಿಸಿದ್ದರು. ವೇದಿಕೆಯ ಉದ್ಘಾಟನೆಯ ನಂತರ ಸಾಂಸ್ಕೃತಿಕ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನೆರವೇರಿತು.
ನಂತರದ ಅಷ್ಟೂ ದಿನಗಳಲ್ಲಿ ಬೆಳಿಗ್ಗೆ ಆರು ಗಂಟೆಗೆ ಸರಿಯಾಗಿ ಧ್ವಜಾರೋಹಣ ನಡೆಯಿತು. ರಾಷ್ಟ್ರೀಯ ಸೇವಾ ಯೋಜನೆಯ ಗೀತೆ, ಭಾವೈಕ್ಯತಾ ಗೀತೆ ಹಾಡಿ ಎನ್ಎಸ್ಎಸ್ ಲಾಂಛನ ಹಾಗೂ ದಿನದ ವಿಷಯದ ಬಗ್ಗೆ ವಿವರಣೆ ನೀಡಲಾಗುತ್ತಿತ್ತು. ಕಾಲೇಜಿನ ಬೋಧಕ ಸಿಬ್ಬಂದಿಯವರು ಸೇವಾ ಸ್ಪಂದನವನ್ನು ಬಿಡುಗಡೆ ಮಾಡಿ ಅವಲೋಕನ ಮಾಡುತ್ತಿದ್ದರು. ನಂತರ ಲಘು ವ್ಯಾಯಾಮ, ಓಟ, ಯೋಗ, ಏರೋಬಿಕ್ಸ್, ಗ್ರಾಮೀಣ ಕ್ರೀಡೆಗಳನ್ನು ಆಡುವ ಮೂಲಕ ಶಿಬಿರಾರ್ಥಿಗಳು ಉತ್ಸಾಹದಿಂದ ಪಾಲ್ಗೊಂಡಿದ್ದರು. ಏಳು ಹದಿನೈದರಿಂದ ಏಳು ನಲವತ್ತೈದರೊಳಗೆ ನೀಡುತ್ತಿದ್ದ ಉಪಾಹಾರವು ಪ್ರತಿನಿತ್ಯ ವಿಶಿಷ್ಟವಾದ ತಿನಿಸಾಗಿತ್ತು. ಇದಾದ ನಂತರ ಶ್ರಮದಾನದ ಸಿದ್ಧತೆ ಹಾಗೂ ನಾಲ್ಕು ಗಂಟೆಯ ಶ್ರಮದಾನ ಕಾರ್ಯಕ್ರಮವು ಅತ್ಯಂತ ಯಶಸ್ವಿಯಾಗಿ ಅಷ್ಟು ದಿನಗಳ ಕಾಲ ನಡೆಯಿತು. ಶಾಲೆಯ ಸ್ವಚ್ಛತೆ, ಸುಣ್ಣ ಬಣ್ಣ, ತೆಂಗಿನ ಮರ ಬುಡ ಬಿಡಿಸಿದ್ದು, ಸಿಂಟೆಕ್ಸ್ ಸ್ವಚ್ಛತೆ, ದೇವಸ್ಥಾನದ ಆವರಣ ಸ್ವಚ್ಛತೆ, ಅಂಗನವಾಡಿಯ ಸುಣ್ಣ ಬಣ್ಣ, ಹೀಗೆ ಸುಮಾರು ಒಂದು ಲಕ್ಷ ರೂಪಾಯಿ ಮೌಲ್ಯದ ಕೆಲಸವನ್ನು ಸ್ವಯಂ ಸೇವಕರು ನೆರವೇರಿಸಿದ್ದುದು ವಿಶೇಷವಾಗಿತ್ತು. ಶ್ರಮದಾನದ ನಂತರ ಸ್ವಯಂ ಸೇವಕರು ಊರಿನ ಮನೆಗಳಿಗೆ ತೆರಳಿ ಸ್ನಾನ ಇತ್ಯಾದಿ ಕಾರ್ಯಗಳನ್ನು ಮುಗಿಸಿಕೊಂಡು ಊಟ ಮಾಡುತ್ತಿದ್ದರು. ಇದಾದ ಬಳಿಕ ವಿಶ್ರಾಂತಿ ಪಡೆದು ಮೂರು ಗಂಟೆಯಿಂದ ನಾಲ್ಕು ಮೂವತ್ತರವರೆಗೆ ನಡೆಯುವ ಸಂಪನ್ಮೂಲ ಕಾರ್ಯಾಗಾರದಲ್ಲಿ ಭಾಗವಹಿಸುತ್ತಿದ್ದರು. ನಾಲ್ಕು ದಿನಗಳ ಕಾಲ ನಡೆದ ಈ ಕಾರ್ಯಾಗಾರದಲ್ಲಿ ಮೌಲ್ಯಗಳು ಮತ್ತು ಯುವಜನತೆ, ಗ್ರಾಮೀಣ ಬದುಕು ಮತ್ತು ಕೃಷಿ, ಕರ ಕಲೆ ಕರಕುಶಲತೆ, ವ್ಯಕ್ತಿತ್ವ ವಿಕಸನ ಕುರಿತಂತೆ ಚಟುವಟಿಕೆಯ ಮೂಲಕ ವೇದಿಕೆಯನ್ನು ಬಳಸಿಕೊಂಡು ಸ್ವಯಂ ಸೇವಕರನ್ನು ಉತ್ಸಾಹಭರಿತರನ್ನಾಗಿಸಿದ್ದು ವಿಶೇಷವಾಗಿತ್ತು. ನಾಲ್ಕೂವರೆಯಿಂದ ಐದು ಮೂವತ್ತರ ಚಹಾ ವಿರಾಮದ ನಂತರ ಸಭೆ ಮತ್ತು ಉಪನ್ಯಾಸ ಕಾರ್ಯಕ್ರಮ ನಡೆಯುತ್ತಿತ್ತು. ಉಪನ್ಯಾಸ ಕಾರ್ಯಕ್ರಮದಲ್ಲಿ ವ್ಯಕ್ತಿತ್ವ ನಿರ್ಮಾಣದಲ್ಲಿ ಎನ್ಎಸ್ಎಸ್ ಪಾತ್ರ, ಪಶುಸಂಗೋಪನೆ ಸವಾಲುಗಳು ಮತ್ತು ಸಾಧ್ಯತೆ, ಸೈಬರ್ ಕ್ರೈಮ್ ಕಾನೂನು ಅರಿವು, ಆರೋಗ್ಯದ ಅರಿವು ಮತ್ತು ಪ್ರಥಮ ಚಿಕಿತ್ಸೆ, ನಾನು ಮತ್ತು ಸಮಾಜ, ಮೊಬೈಲ್ ರಹಿತ ಬದುಕು ಈ ವಿಚಾರಗಳ ಕುರಿತು ಉಪನ್ಯಾಸ ನಡೆಯಿತು. ಪ್ರತಿನಿತ್ಯ ಶಾಲೆಯ ಮಕ್ಕಳು ಹಾಗೂ ಎನ್ಎಸ್ಎಸ್ ಸ್ವಯಂ ಸೇವಕರಿಂದ ನೃತ್ಯ, ಹಾಡು, ಕಿರುಪ್ರಹಸನ ಇತ್ಯಾದಿ ವಿವಿಧ ವಿ- ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅಭೂತಪೂರ್ವವಾಗಿ ಪ್ರದರ್ಶನಗೊಂಡವು. ರಾತ್ರಿ ಸಾಂಸ್ಕೃತಿಕ ಕಾರ್ಯಕ್ರಮ ಮುಗಿದ ನಂತರ ಊಟ, ಅವಲೋಕನದೊಂದಿಗೆ ದಿನದ ಚಟುವಟಿಕೆ ಮುಕ್ತಾಯಗೊಳ್ಳುತ್ತಿತ್ತು. ಆರನೇ ದಿನ ಧ್ವಜಾರೋಹಣ, ಉಪಹಾರದ ನಂತರ ಹೊಂಬುಜ ಮಠಕ್ಕೆ, ಗುಡ್ಡದ ಬಸದಿಗೆ ಚಾರಣ ಹೋಗಲಾಗಿತ್ತು. ಅಲ್ಲಿ ಜೈನ ಪರಂಪರೆ, ಕಾವ್ಯಗಳು, ಕವಿಗಳ ಬಗ್ಗೆ ಮಾಹಿತಿ ನೀಡಲಾಯಿತು. ಊಟದ ನಂತರ ಸಂಜೆಯ ದೀಪೋತ್ಸವಕ್ಕೆ ನಡೆಯಬೇಕಾದ ಸಿದ್ಧತೆ ಹಾಗೂ ಕಾರ್ಯಕ್ರಮದ ರೂಪುರೇಷೆಯನ್ನು ಮಾನ್ಯ ಪ್ರಾಂಶುಪಾಲರೊಂದಿಗೆ ಚರ್ಚಿಸಲಾಯಿತು. ಸಂಜೆಯ ಉಪನ್ಯಾಸ ಕಾರ್ಯಕ್ರಮವು ವಿಶಿಷ್ಟವಾಗಿತ್ತು. ಗೀತ ಸಾಹಿತ್ಯ ಸಂಭ್ರಮ ಶೀರ್ಷಿಕೆಯಲ್ಲಿ ಶ್ರೀ ಲೋಹಿತಾಶ್ವ ಕೇದಿಗೆರೆ, ಶ್ರೀಧರಮೂರ್ತಿ, ರತ್ನಾಕುಮಾರಿ, ಅಂಬಿಕಾ, ಗಾಯಕಿ ಕೀರ್ತಿ ಕಿರಣ್ ಹಾಡಿನ ಮೂಲಕ ದೇಶ, ಭಾಷೆ, ನೆಲ, ಜಲ, ಸಂಸ್ಕೃತಿಯ ಕುರಿತಾಗಿ ವಿಶಿಷ್ಟ ಕಾರ್ಯಕ್ರಮ ನೆರವೇರಿಸಿದರು. ವರ್ಷಧಾರೆಯ ಕಾರಣದಿಂದ ದೀಪೋತ್ಸವ ತುಸು ವ್ಯತ್ಯಯವಾದರೂ ನಂತರ ಅತ್ಯಂತ ಸೊಗಸಾಗಿ ನೆರವೇರಿತು. ಸ್ವಯಂ ಸೇವಕ
ಹಾರಿಸ್ತಾ ಇದ್ವಿ ಅಂತ ಒಂದು ಪುಟ್ಟ ಗುಬ್ಬಿ.
ಸಣ್ಣ ಸ್ಪ್ಯಾರೋ ಅದು ಹೋಗಿ ನೀರಿನಲ್ಲಿ ಒಂದ್ಸಲ ಹೀಗೆ ಮುಳುಗಾಡಿ ರೆಕ್ಕೆಗಳನ್ನ ಪಟ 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 ಅಂತ ಬಡಿಸು ಬಂದು ಮೇಲೆ ಹಾರಿ ಆ ಬೆಂಕಿ ಮೇಲ್ಗಡೆಯಿಂದ ಆ ರೆಕ್ಕೆಯನ್ನು ಹೀಗೆ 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 ಬಡಕ್ತಿತ್ತಂತೆ. ಅದನ್ನ ನೋಡಿ ಆನೆ ಹೇಳ್ತಂತೆ, ನಿಂಗೆ ಸಾಧ್ಯ ಇಲ್ಲ ಬಿಡು, ಮನೆಗೆ ಹೋಗು, ನೀನು ಬಂದು ಆ ನೀರಿನಲ್ಲಿ ಮುಳುಗಿ ನಿನ್ನ ಗರಿಯಲ್ಲಿ ಇಷ್ಟು ದೊಡ್ಡ ಬೆಂಕಿ ಆರ್ಸಕ್ಕೆ ನಿಂಗೆ ಸಾಧ್ಯ ಇಲ್ಲ, ಹೋಗ್ ನೀನು ಅಂತ. ಅದಕ್ಕೆ ಆ ಗುಬ್ಬಿ ಮರಿ ಹೇಳ್ತಂತೆ ಮಕ್ಕಳೇ, ಪುಟ್ಟ ಸ್ಪ್ಯಾರೋ ಒಂದು ಮಾತು ಹೇಳ್ತಂತೆ. ಆ ಮರಿ ಹೇಗೆ ಹೇಳ್ತು ಅಂತಂದ್ರೆ, ದೇವ್ರ ಹತ್ರ ಎರಡು ಲಿಸ್ಟ್ ಇರುತ್ತೆ, ಒಂದು ಬೆಂಕಿ ಹಚ್ಚುವವರದ್ದು, ಇನ್ನೊಂದು ಬೆಂಕಿ ಆರಿಸುವವರದ್ದು. ನಾನು ಬೆಂಕಿ ಹಚ್ಚುವ ಲಿಸ್ಟ್ನಲ್ಲಿ ಬರ್ಲಿಲ್ವಲ್ಲ, ಅಟ್ಲೀಸ್ಟ್ ಆರಿಸುವ ಲಿಸ್ಟಲ್ಲಾದ್ರೂ ಬರ್ತೀನಲ್ಲ, ಅಷ್ಟು ಸಾಕು ನನ್ನ ಧನ್ಯತೆ. ನೋಡಿ, ನಾವು ಏನೇ ದೊಡ್ಡ ಕೆಲಸ ಮಾಡ್ಲಿಕ್ಕೆ ಆಗದೆ ಇರಬಹುದು, ಆ ಒಳ್ಳೆ ಕೆಲಸ ಮಾಡುವ ಲಿಸ್ಟ್ ದೇವ್ರ ಹತ್ರ ಇದೆ. ಯಾರು ಜಗತ್ತಿಗೆಲ್ಲ ಕೆಟ್ಟ ಕೆಲಸ ಮಾಡ್ತಾನೆ ಅವ್ರದ್ದು ಲಿಸ್ಟ್ ದೇವ್ರ ಹತ್ರ ಇರುತ್ತೆ. ಆ ಒಳ್ಳೇದು ಮತ್ತು ಕೆಟ್ಟದ್ದು, ಪ್ರಾಯಶಃ ಒಳ್ಳೆ ಲಿಸ್ಟಲ್ಲಿ ನೀವು ಇಷ್ಟು ಜನ ಬರ್ತೀರಲ್ಲ, ಅದು ನನಗೆ ತುಂಬ ಸಂತೋಷ ಅಂತ ಅನ್ಸುತ್ತೆ ಮಕ್ಕಳೇ. ತುಂಬ ಖುಷಿಯಾಯಿತು ನಿಮ್ಮ ಮಾತುಗಳನ್ನು ಕೇಳಿ, ಮತ್ತು ನೀವು ಈ ಶ ಈ ಕ್ಯಾಂಪ್ನಲ್ಲಿ ನೀವು ಭಾಗವಹಿಸಿರುವುದು ನೋಡಿ ತುಂಬ ಖುಷಿಯಾಯಿತು. ಮುಂದಿನ ದಿನಗಳಲ್ಲಿ ಖಂಡಿತ ನಿಮ್ಮ ಕಾಲೇಜಿಗೆ ನಾನು ವಿಶೇಷ ಗಮನ ಕೊಟ್ಟು ಕೆಲವೆಲ್ಲ ಕ್ಯಾಂಪ್ಗಳಲ್ಲಿ ಭಾಗವಹಿಸುವ ಅವಕಾಶವನ್ನು ಖಂಡಿತ ನಿಮಗೆ ಮಾಡಿಕೊಡ್ತೀನಿ. Next month N I C ಇದೆ, ನೀವು ಖಂಡಿತ ಬರಬೇಕು. Next month N I C ಮಾಡ್ತಾ ಇದ್ದೇವೆ ವಿಶ್ವವಿದ್ಯಾಲಯದಲ್ಲಿ ಮೂರನೇ ತಾರೀಕಿಂದ. ಆಮೇಲೆ ಈ ಬಾರಿ ವಿಶೇಷವಾದ ಕೆಲವು ಕ್ಯಾಂಪ್ಗಳನ್ನು ಮಾಡ್ತಾ ಇದ್ದೇವೆ. ಮತ್ತೊಂದು ವಿಶೇಷವಾದ ಅವಕಾಶವನ್ನು ನಾನು ಈ ಬಾರಿ ನಿಮಗೋಸ್ಕರ ಸಂಯೋಜಿಸ್ತಾ ಇದ್ದೇನೆ. ಕೆಲವೆಲ್ಲ ಅವಕಾಶಗಳನ್ನು ಹುಟ್ಟಾಕ್ತಾ ಇದ್ದೇನೆ ಸರ್ ಮಕ್ಕಳಿಗೋಸ್ಕರ. ನಿಮ್ಮನ್ನೆಲ್ಲರನ್ನ ಅಂದರೆ ಸಾಮಾನ್ಯ ಅಂದರೆ ಇಡೀ ಕಾಲೇಜಿನ ಒಬ್ಬೊಬ್ಬ ವಿದ್ಯಾರ್ಥಿಯನ್ನು ಆಯ್ಕೆ ಮಾಡಿ ಅಂಥ ವಿದ್ಯಾರ್ಥಿಗಳನ್ನು ನಾವು ಒಂದು ಟೀಮ್ ಮಾಡಿಕೊಂಡು ವಾರ್ಧಕ್ಕೆ ಕರ್ಕೊಂಡು ಹೋಗಬೇಕು ಅಂತ. ಮಹಾರಾಷ್ಟ್ರದ ವಾರ್ಧ ಎಲ್ಲ ಕಾಲೇಜಿಗೂ ನಾನು ಆ ನೋಟಿಸ್ ಹಾಕ್ತೇನೆ. ನಿಮ್ಮಲ್ಲಿ ಅದೇ ನನಗೆ ಸಿಕ್ತ ಅವಕಾಶ, ಯಾಕಂದರೆ ನನಗೆ ಮಕ್ಕಳ ಜೊತೆಯಲ್ಲಿ ಬರೆಯುವ ಅವಕಾಶ ಸಿಕ್ತು. ರಾಜ್ಯ ಪ್ರಶಸ್ತಿ ಕೊಡ್ತದು ನನಗೆ. ಎನ್ ಎಸ್ ಎಸ್ನಿಂದ ನಾನು ರಾಜ್ಯ ಪ್ರಶಸ್ತಿ ಪಡೆದೆ. ನಿಮಗೂ ಕೂಡ ಸಾಧ್ಯ ಇದೆ. ವಿಶ್ವವಿದ್ಯಾಲಯ ಪ್ರಶಸ್ತಿ ಇದೆ, ರಾಜ್ಯ ಪ್ರಶಸ್ತಿ ಇದೆ, ರಾಷ್ಟ್ರ ಪ್ರಶಸ್ತಿ ಇದೆ, ಅನಿಕೇತನ ಪ್ರಶಸ್ತಿ ಇದೆ, ಗೋಲ್ಡ್ ಮೆಡಲ್ಗಳಿವೆ, ಅವೆಲ್ಲ ನಿಮಗೋಸ್ಕರ ಇದೆ. ಆರ್ ಡಿಯಲ್ಲಿ ಭಾಗವಹಿಸುವ ಅವಕಾಶ ಇದೆ, ಸಾಹಸ ಶಿಬಿರಗಳಲ್ಲಿ ಭಾಗವಹಿಸುವ ಅವಕಾಶ ಇದೆ. ನಿಮಗೆ ಗೊತ್ತಿದೆಯಾ, ಇತ್ತೀಚೆಗೆ ನಾನು ಬಂದ ಮೇಲೆ ಕುವೆಂಪು ವಿಶ್ವವಿದ್ಯಾಲಯದ ಈ ಸಾರಥ್ಯ ವಹಿಸಿದ ಮೇಲೆ ಅನೇಕ ಪ್ರಾಜೆಕ್ಟ್ಗಳು ನಮ್ಮ ವಿಶ್ವವಿದ್ಯಾಲಯಕ್ಕೆ ಬರ್ತಾ ಇದೆ. ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಗುರುತಿಸಿಕೊಂಡು, ವಿಕಸಿತ ಭಾರತದ ಮೂಲಕ ನಾವು ರಾಷ್ಟ್ರ ಮಟ್ಟದಲ್ಲಿ ಗುರುತಿಸಿಕೊಂಡಿದ್ದೇವೆ. ಸೆಂಟ್ರಲ್ ಗವರ್ಮೆಂಟ್ ಇಂದ ನಮ್ಮ ಮಕ್ಕಳಿಗೆ ಅವಕಾಶಗಳು ಕೊಡ್ತಾ ಇದ್ದಾರೆ. ಸೆಂಟ್ರಲ್ ಗವರ್ಮೆಂಟ್ ಇಂದ ಕುವೆಂಪು ವಿಶ್ವವಿದ್ಯಾಲಯವನ್ನು ಗುರುತಿಸಿ ಕಳಿಸಿ ಅಂತಿದ್ದಾರೆ. ಅದು ನನ್ನ ಭಾಗ್ಯ ಅಲ್ಲ, ಅದು ನಿಮ್ಮ ಭಾಗ್ಯ, ನಿಮ್ಮ ಅದೃಷ್ಟ. ನೀವು ಆ ಅವಕಾಶವನ್ನು ಪಡಿತೀರಿ. ಮೊನ್ನೆ ಹರಿಯಾಣಕ್ಕೆ ನಾನೊಂದು ಬ್ಯಾಚ್ ಕಳಿಸಿದೆ.
ಈಗ ಜಾರ್ಖಂಡಿಗೆ ಒಂದಿಷ್ಟು ವಿದ್ಯಾರ್ಥಿಗಳನ್ನು ಕಳಿಸ್ಬೇಕಾಗಿದೆ. ನೋಡಿ, ಇದೆಲ್ಲ ಈ ಅವಕಾಶಗಳು ಬರ್ತಾ ಇರೋದು ಹೆಚ್ಚು ಬರ್ತಾ ಇದೆ. ಅಷ್ಟೇ ಅಲ್ಲ, ವಿಶ್ವವಿದ್ಯಾಲಯದ ಇತಿಹಾಸದಲ್ಲಿ, ಕರ್ನಾಟಕದ ಒಂದು ಕಾಲೇಜುಗಳ ಇತಿಹಾಸದಲ್ಲಿ ಎನ್ ಎಸ್ ಎಸ್ಗೆ ಕೇವಲ ಎರಡು ವಿಶ್ವವಿದ್ಯಾಲಯಗಳನ್ನು ಆಯ್ಕೆ ಮಾಡಿದ್ದಾರೆ. ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಎನ್ ಎಸ್ ಎಸ್ ಕಾರ್ಯಕ್ರಮಕ್ಕಾಗಿ ಸೆಂಟ್ರಲ್ ಗೌರ್ಮೆಂಟ್ ಕೊಡ್ತಾ ಇದೆ. The first time in the history of Karnataka, ಇಡೀ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಅದು ಕುವೆಂಪು ವಿಶ್ವವಿದ್ಯಾಲಯ ಅಂತ ಹೇಳಲಿಕ್ಕೆ ನಾನು ಸಂತೋಷ ಪಡ್ತೀನಿ. ಇದು ಎಲ್ಲ ಸಾಧ್ಯ ಆಗ್ತಾ ಇರೋದು ನಿಮ್ಮಂಥ ಡೆಡಿಕೇಟೆಡ್ ಎನ್ ಎಸ್ ಎಸ್ ಸ್ವಯಂ ಸೇವಕರಿಂದ. ಇದು ನನ್ನಿಂದ ಅಲ್ಲ, ನಾನೊಬ್ಬಳು ಏನೂ ಮಾಡೋಕ್ಕಾಗಲ್ಲ. ನನ್ನ ಹಿಂದಿರುವ ಈ ಕಾರ್ಯಕ್ರಮಾಧಿಕಾರಿಗಳು ರಾಕೇಶ್ ಅಂತವರು, ಮೇದಿನಿ ಅಂತವರು, ಅವರು ಹಗಲು ರಾತ್ರಿ ಇದನ್ನ ಕ್ಯಾಂಪನ್ನು ಯಶಸ್ಸು ಮಾಡ್ತಾ ಇದ್ದಾರಲ್ಲ. ಇಡೀ ವಿಶ್ವವಿದ್ಯಾ ರಾಜ್ಯದ ವಿಶ್ವವಿದ್ಯಾಲಯಗಳಿಗೆ, ಕುವೆಂಪು ವಿಶ್ವವಿದ್ಯಾಲಯದಲ್ಲಿ ಎಲ್ಲ ಕಡೆ ಕ್ಯಾಂಪ್ ಮಾಡಿ ನಡೀತಿದೆ. ಅದು ನನಗೆ ರಿಪೋರ್ಟ್ ಬರುತ್ತೆ, ಖುಷಿ ಪಡ್ತಾರೆ ನಮ್ಮ ಮೇಲಾಧಿಕಾರಿಗಳು. ಮತ್ತಷ್ಟೇ ಅಲ್ಲ, ಕೆಲವು ಕಡೆಗಳಲ್ಲಿ ಕ್ಯಾಂಪ್ ಮಾಡ್ತಾರೆ ಸರ್, ಬೆಳಗ್ಗೆ ಬಂದು ಮಧ್ಯಾಹ್ನ ಹೋಗ್ಬಿಡ್ತಾರೆ, ಸಂಜೆ ಹೊತ್ತಿಗೆ ಯಾರು ಇರುವುದಿಲ್ಲ ಅಲ್ಲಿ. ನಾವು ಎಷ್ಟೊತ್ತಿಗೆ ಹೋಗ್ತೀನಿ ಅಂದ್ರೆ ನಾನು ಮಧ್ಯರಾತ್ರಿ ಎಲ್ಲ ಹೋಗ್ತೀನಿ ಕೆಲವು ಸಲ ಕ್ಯಾಂಪಿಗೆ, ನೋಡೋಣ ನಮ್ಮ ಹೆಣ್ಮಕ್ಳಲ್ಲಿ ಎಲ್ಲೂ ವಸತಿ ಮಾಡಿದ್ದಾರೆ ಅಂತ. ನನಗೆ ಟೈಮ್ ಇಲ್ಲ, ನಾನು ಎಷ್ಟೊತ್ತಿಗಾರು ಹೋಗ್ಬಿಡ್ತೀನಿ, ಹೇಳ್ದೆ ಕೇಳದೆ ಬರ್ತೀನಿ ನಾನು ಕ್ಯಾಂಪ್ಗಳಿಗೆ. ಇವು ಸೊಮ್ಮೆ ಆಶ್ಚರ್ಯದಿಂದ ಕೇಳ್ತಿದ್ರು, ಮಧ್ಯೆ ಎಲ್ಲರೂ ಬರ್ತೀರಿ ಅನ್ಕೊಂಡಿದ್ದೆ ಮೇಡಮ್, ಯಾಕಂದ್ರೆ ನಾನು ಹಾಗೆ. ನನಗೆ ಹೋಗ್ಬೇಕು ಅಂದರೆ ಚಿಕ್ಕಮಗಳೂರು ಒಂದು ಕಡೆ ಹೋಗಿದ್ದೆ, ನೀವು ನಂಬುತ್ತೀರೋ ಬಿಡ್ತೀರೋ, ರಾತ್ರಿ ಹನ್ನೆರಡು ಗಂಟೆ, ಮಕ್ಕಳೆಲ್ಲ ಪಾಪ ಇನ್ನು ಮಲಗಿಲ್ಲ, ಅಲ್ಲಿ ಹೆಣ್ಮಕ್ಳದ್ದು ಕಾಲೇಜ್ ಅದು. ಅವರೆಲ್ಲ ಪಾಪ ಇನ್ನು ಏನೇನೋ ಧ್ವಜವಂದನೆ ಅದು ಇದು ಮಾಡ್ತಾ ಆ ಕ್ರಿಯಾಶೀಲತೆ ನೋಡಿ ನಂಗೆ ಎಷ್ಟು ಖುಷಿ ಆಯಿತು ಅಂತಂದರೆ, ನಾವು ಅದು ಸಾಧ್ಯ ಆಗತ್ತೆ ಮಕ್ಕಳೇ. ಎಲ್ಲ ಒಂದೊಂದು ಕಡೆ ಬೆಳಗ್ಗಿನ ಧ್ವಜಾರೋಹಣಕ್ಕೆ ಹೋಗ್ಬಿಡ್ತೀನಿ ನಾನು ಆರೂವರೆಗೆ. ಇಷ್ಟು ಧ್ವಜಾರೋಹಣ ಎಷ್ಟು ಚೆನ್ನಾಗಿ ನಡೀತಿದೆ. ಪ್ರಾಯಶಃ ಇದೆಲ್ಲ ಸಾಧ್ಯ ಆಗ್ತಾ ಇರೋದು ನಮ್ಮ ಕಾರ್ಯಕ್ರಮಾಧಿಕಾರಿಗಳಿಂದ, ಕಾಲೇಜಿನ ಪ್ರಾಚಾರ್ಯರಿಂದ, ಸೌಮ್ಯನಂತವರು, ನಮ್ಮ ಉಮೇಶ್ ಸರ್ ಅಂತವರು, ಅವರೆಲ್ಲ ಪ್ರಾಚಾರ್ಯರಾಗಿರೋದು ನಿಜಕ್ಕೂ ನಮ್ಮ ಎನ್ ಎಸ್ ಎಸ್ನ ಒಂದು ಅದೃಷ್ಟ ಅಂತಲೇ ತಿಳಿಸ್ತಾ, ತುಂಬ ಖುಷಿಯಾಯಿತು ನನಗೆ ಈ ಕಾಲೇಜಿಗೆ, ವಿಶೇಷವಾಗಿ ಈ ಶಾಲೆಗೆ ಮತ್ತು ಇಲ್ಲಿನ ಗ್ರಾಮ ಪಂಚಾಯಿತಿಗೆ, ಊರಿನ ಸಮಸ್ತರಿಗೆ ಕುವೆಂಪು ವಿಶ್ವವಿದ್ಯಾಲಯದ ಪರವಾಗಿ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ತುಂಬ ಮಾತಾಡ್ಬೋದು, ಯಾಕಂದ್ರೆ ನಾನೊಬ್ಬಳು ಮಾತುಗಾರ್ತಿ. ಇಡೀ ರಾಜ್ಯಾದ್ಯಂತ ಹೋಗ್ತೇನೆ, ನ್ಯಾಷನಲ್ ಇಂಟರ್ನ್ಯಾಷನಲ್ ಲೆವೆಲ್ವರೆಗೂ ಮಾತಾಡಕ್ಕೆ ಹೋಗ್ತೀನಿ ನಾನು. ಆದರೆ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಿಮ್ಮ ನೋಡಿ ಮನಸ್ಸು ತುಂಬಿ ಬಂದು ನಾನು ಖುಷಿಯಿಂದ ಈ ಮಾತು ಹೇಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಕ್ಯಾಂಪ್ ಮಾಡಿದ್ದೀರಿ. ಈ ಯಶಸ್ಸಿಗೆ ಕಾರಣರಾದ ಎಲ್ಲರನ್ನ ಅಭಿನಂದಿಸ್ತೇನೆ. ಬೇರೆ ಕಡೆ ನನಗೆ ಹೋಗಬೇಕಾಗಿರೋದ್ರಿಂದ ಈ ಕಾರ್ಯಕ್ರಮದಿಂದ ತೆರಳುತ್ತಾ ಇದ್ದೇನೆ ನಿಮ್ಮ ಅನುಮತಿಯ ಮೇರೆಗೆ. Thank you, thank you.
ಪ್ರೀತಿಯಿಂದ ಆಗಮಿಸಿ ಕಾಲೇಜಿನ ಸ್ವಯಂ ಸೇವಕರೊಂದಿಗೆ ಸಂವಾದ ನಡೆಸಿ ಎನ್ಎಸ್ಎಸ್ ಸ್ವಯಂ ಸೇವಕರ ಕುರಿತು ಅಭಿಮಾನದ ಮಾತುಗಳನ್ನಾಡಿ ಪ್ರೋತ್ಸಾಹ ನೀಡಿದ ಡಾಕ್ಟರ್ ಶುಭಾ ಮರವಂತೆ ಮೇಡಂ, ಕಾರ್ಯಕ್ರಮ ಸಮೋ ಸಂಯೋಜನಾಧಿಕಾರಿಗಳು, ಕುವೆಂಪು ವಿಶ್ವವಿದ್ಯಾಲಯ ಇವರಿಗೆ ಧನ್ಯವಾದಗಳು. ಈ.
ನ
ರಾಕೇಶ್ ಸರ್ ಮತ್ತು ಉಮೇಶ್ ಸರ್ನ ಪ್ರೀತಿಯ ಕರೆಯನ್ನ, ಹಾಗೆ ಕೊಡಚಾದ್ರಿ ಕಾಲೇಜಿನ ಮೇಲಿನ ಮೇಲೆ ಇರುವಂತಹ ಕೊಡಚಾದ್ರಿಯಷ್ಟು ಪ್ರೀತಿಯ ಕಾರಣಕ್ಕೆ ನಾನು ಈ ಹೊತ್ತಿಗೆ ನಿಮ್ಮ ಜೊತೆಗೆ ಇದ್ದೇನೆ. ಈಗಾಗಲೇ ನೀವು ಮೂವತ್ತೊಂದನೇ ತಾರೀಕು ಏನು ಕೊಡಚಾದ್ರಿ ಕಾಲೇಜಿನಿಂದ ಹೊರಡುವಾಗ ಇದ್ದಂತಹ ಆತಂಕಗಳು, ಭಯ, ಗೊಂದಲ, ಹೇಗಾಗತ್ತೋ ಶಿಬಿರ ಅನ್ನುವ ನಿಲುವುಗಳೆಲ್ಲ ಮುಗಿದು ಈ ಹೊತ್ತಿನ ಸಮಾರೋಪ ನುಡಿಯಲ್ಲಿ ನಾವಿದ್ದೇವೆ. ನೂರು ವಿದ್ಯಾರ್ಥಿಗಳನ್ನ ತಮ್ಮ ಜೊತೆಯಲ್ಲಿ ಇರಿಸಿಕೊಂಡು ಅವರಿಗೆ ಎಡೆಬಿಡದ ಇಪ್ಪತ್ನಾಲ್ಕು ಗಂಟೆಯೂ ಅವರನ್ನ ನೋಡಿಕೊಂಡು ಎನ್ ಎಸ್ ಎಸ್ನ ಮೂಲಕ ಬದುಕನ್ನ ಕಟ್ಕೊಳ್ಳಲಿಕ್ಕೆ ಒಂದು ಅವಕಾಶ ಮಾಡಿಕೊಡುವ ಹಿಂದೆ ತುಂಬಾ ತಯಾರಿಗಳು ಇರ್ತವೆ. ನೀವು ಆ ತಯಾರಿಗಳಲ್ಲಿ ಭಾಗಿಯಾಗಿದ್ರಿ ಅಂತ ಹೇಳಿ ನಾನು ಅಂದ್ಕೊಳ್ತೇನೆ. ಆ ಹಿಂದೆ ರಾಕೇಶ್ ಸರ್ ಆಗಿರಬಹುದು, ಮೇದಿನಿ ಮೇಡಮ್ ಆಗಿರಬಹುದು, ಉಮೇಶ್ ಸರ್, ಗುರು ಸರ್, ಹಾಗೆ ಸುಬ್ರಹ್ಮಣ್ಯ ಸರ್, ನಮ್ಮ ಸಾಧನಾ ಮೇಡಮ್ ಎಲ್ಲರೂ ನಿಮಗೆ ಬೆಂಬಲವಾಗಿ ನಿಂತು ಈ ಶಿಬಿರದ ಯಶಸ್ಸಿಗೆ ಕಾರಣಕರ್ತರಾಗಿದ್ದಾರೆ. ಗಾಂಧೀಜಿಯವರ ಕನಸಿನ ಕೂಸು ನಮ್ಮ ಈ ಎನ್ ಎಸ್ ಎಸ್. ಅವರ ಜನ್ಮ ಶತಾಬ್ದಿಯ ಅಂಗವಾಗಿ ಆರಂಭವಾಗಿದ್ದು ರಾಷ್ಟ್ರೀಯ ಸೇವಾ ಯೋಜನೆ. ನಾಲ್ಕು ಗೋಡೆಗಳ ನಡುವೆ ನಾವೇನು ಬೌದ್ಧಿಕ ಜ್ಞಾನವನ್ನ ಗಳಿಸ್ತೀವಿ, ಅದಕ್ಕಿಂತ ಅದರ ಜೊತೆಗೆ ಮುಖ್ಯವಾದದ್ದು ಈ ಸಮಾಜದ ಜೊತೆಗೆ ನಾವು ಹೇಗೆ ಬೆರೀತೀವಿ, ಸಮಾಜದಿಂದ ಬದುಕನ್ನ ಕಟ್ಕೊಳ್ಳಿಕ್ಕೆ ನಾವು ಹೇಗೆ ತಳಪಾಯವನ್ನ ಹಾಕ್ಕೊಳ್ತೀವಿ ಅಂತನ್ನೋದೇ ನಮಗೆ ಮುಖ್ಯ ಆಗ್ತಾ ಹೋಗತ್ತೆ. ಸಮುದಾಯದ ಜೊತೆಗೆ ವಿದ್ಯಾರ್ಥಿಗಳು ಬೆರಿಬೇಕು ಅನ್ನುವ ಆಶಯದವನ್ನ ಹೊತ್ತು ಸೇವೆಯನ್ನ ಮಾಡ್ತಾ ಬದುಕನ್ನ ಕಟ್ಕೊಳ್ಬೇಕು ಅಂತನ್ನೋದು ಈ ಎನ್ ಎಸ್ ಎಸ್ನ ಮುಖ್ಯ ಧ್ಯೇಯ. ನೀವು ಇಡಿಯಾಗಿ ಎನ್ ಎಸ್ ಎಸ್ನ ಹಾಡನ್ನ ಬಹುಶಃ ಕಾಲೇಜಿನ ಚಟುವಟಿಕೆಗಳಲ್ಲಿ ಹೇಳಿರೋದಕ್ಕಿಂತ ಎನ್ ಎಸ್ ಎಸ್ನ ಶಿಬಿರದಲ್ಲಿ ನೀವು ಮತ್ತೆ ಮತ್ತೆ ಆ ಹಾಡನ್ನ ನೆನಪಿಸ್ಕೊಳ್ತಾ, ಹಾಡು ನಿಮ್ಮ ಮನದಲ್ಲಿ ಹಾಗೆ ಗುಂಗ್ತಾ ಇದ್ರೆ ಗೊತ್ತಾಗತ್ತೆ. ಕೊನೆಯಲ್ಲಿ ಇಡೀ ಎನ್ ಎಸ್ ಎಸ್ನ ಧ್ಯೇಯೋದ್ದೇಶಗಳನ್ನ, ಎನ್ ಎಸ್ ಎಸ್ ನಿಮ್ಗೆ ಏನ್ ಕೊಡತ್ತೆ, ನೀವು ಎನ್ ಎಸ್ ಎಸ್ ಇಂದ ಏನೇನ್ ಕಲಿತೀರಾ ಅನ್ನೋದನ್ನ ಆ ಹಾಡು ನಮಗೆ ಸಂಪೂರ್ಣ ಹೇಳ್ಬಿಡತ್ತೆ. ಅಲ್ಲಿ ಕೊನೆಯಲ್ಲಿ ಒಂದು ಸಾಲಿದೆ, ಸೇವೆಯ ಮಾಡುತ್ತಾ ಕಲಿಯೋಣ ಬನ್ನಿ, ಸೇವೆಯ ಸವಿಜೇನು ಸವಿಯೋಣ ಬನ್ನಿ, ಸೇವೆಯ ಸವಿಜೇನ ಹಂಚೋಣ ಬನ್ನಿ ಅಂತ ಹೇಳಿ. ಮೊದಲನೇದು ಸವಿಯೋದು, ಆಮೇಲೆ ಕಲಿಯೋದು, ಆಮೇಲೆ ಹಂಚೋದು ಅಷ್ಟೆ. ಇದ್ರ ಆಚೆ ನಾವು ಬದುಕನ್ನ ಕಟ್ಕೊಳ್ಳೋದಕ್ಕೆ ಖಂಡಿತ ಒಂದು ಮಾರ್ಗ ಆಗತ್ತೆ. ಯಾಕೆ ಇದನ್ನ ನಾನು ತುಂಬಾ ಪರ್ಫೆಕ್ಟ್ ಆಗಿ ಹೇಳ್ತಾ ಇದ್ದೀನಿ ಅಂತಂದ್ರೆ, ಎರಡ್ ಸಾವಿರದ ಮೂರರಿಂದ ನಾನು ಎನ್ ಎಸ್ ಎಸ್ನ ಸ್ಟೂಡೆಂಟ್. ಬಹುಶಃ ಮೊನ್ನೆ ವೇದಿಕೆಯಲ್ಲಿ ಗಣಪತಿ ಉತ್ತುಂಗ ಸರ್ ಮಾತಾಡಿರಬಹುದು ಅಂತ ಹೇಳಿ ಅನ್ಕೊಳ್ತೀನಿ. ನನಗೆ ಎನ್ ಎಸ್ ಎಸ್ನ ಒಂದು ಮಾಡೆಲ್ ಅಂತ ಅಂದ್ರೆ ಅವರೇ, ಅವ್ರು ನನ್ನ ಗುರುಗಳಾಗಿದ್ದಂಥವ್ರು. ಹಾಗಾಗಿ ಆ ತಳಹದಿಯ ಮೇಲೆ ನಾನು ಎನ್ ಎಸ್ ಎಸ್ನ ಒಂದು ಬಾಂಧವ್ಯವನ್ನ ಒಳಗೊಡಿಸ್ಕೊಂಡಿರೋಳು. ಸಂಪೂರ್ಣವಾಗಿ ಎನ್ ಎಸ್ ಎಸ್ ಅಂತ ಬಂದರೆ ಈಗೇನು ನೀವೆಲ್ಲ ಅನಿಸಿಕೆಗಳನ್ನು ಹಂಚ್ಕೊಂಡ್ರಿ, ಆ ಎನಿಸ್ ಅನಿಸಿಕೆಗಳೇ ನೀವೇನು ಅನ್ನೋದನ್ನ ತೋರ್ಪಡಿಸ್ತಾ ಹೋಗತ್ತೆ. ಬಹುಶಃ ನೀವು ರಸ್ತೆಗಳನ್ನು ನಿರ್ಮಿಸಿದ್ರೆ, ನೀವು ಪೇಂಟ್ ಹೊಡೆದ್ರೆ ಅದು ಕಾಲೇಜ್ ಅದು ಶಾಲೆಗೆ ಮಾಡಿಕೊಟ್ಟ ಅಸೆಟ್ ಅಂತೇಳಿ ನೀವು ಅನ್ಕೊಂಡ್ರೆ ಅದ್ರ ಮೂಲಕ ನೀವು ಬದುಕನ್ನ ಖಂಡಿತವಾಗಿಯೂ ಕಟ್ ಕಟ್ಟಿಕೊಂಡಿರ್ತೀರಾ ಅಂತ ಅನ್ನೋದು ನನ್ನ ಅನಿಸಿಕೆ ಆಗಿರತ್ತೆ. ಕೇವಲ ಎನ್ ಎಸ್ ಎಸ್ ಅಂದ ತಕ್ಷಣ ಎನ್ ಎಸ್ ಎಸ್ ಹಾಗೆಯೇ ಅಪ್ಪನಾಗಿ, ಗುರುವಾಗಿ, ಮಾರ್ಗದರ್ಶಕರಾಗಿ ಎನ್ ಎಸ್ ಎಸ್ ಆಫೀಸರ್ಗಳು ನಿಮ್ಮನ್ನ ಅಷ್ಟು ಮುತುವರ್ಜಿಯಿಂದ ನೋಡ್ಕೊಂಡಿದ್ದಾರೆ ಅಂತನ್ನೋದು ನಿಮ್ಮ ಮಾತುಗಳಲ್ಲೇ ಅದು ವ್ಯಕ್ತ ಆಗ್ತಾ ಹೋಗಿದೆ. ಬಹು ನನಗೆ ಗೊತ್ತಿರೋ ಹಾಗೇನೆ ನನ್ನ ಅನುಭವಗಳನ್ನು ತೆಗೆದುಕೊಂಡ್ರೆ ನೀವು ಕೊಡಚಾದ್ರಿ ಕಾಲೇಜಿನ ಕ್ಯಾಂಪಸ್ಸನ್ನು ಒಂದು ರೌಂಡ್ ಹಾಕಿರಬಹುದು ಎನ್ ಎಸ್ ಎಸ್ನ ವಿದ್ಯಾರ್ಥಿಗಳು. ಏನ್ ಕೊಡಚಾದ್ರಿ ಕಾನು ಅಂತೇಳಿ ನಿರ್ಮಾಣ ಆಗಿದೆ, ಅದು ಸಾಧ್ಯವಾಗಿದ್ದು ಎನ್ ಎಸ್ ಎಸ್ನ ವಿದ್ಯಾರ್ಥಿಗಳಿಂದ. ಒಂದಷ್ಟು ದೇಸಿ ಮರಗಳನ್ನು ಹಾಕಿದ್ದಾರೆ, ಅದುಗಳನ್ನು.